ನಮಸ್ತೆ ಎಲ್ಲರಿಗೂ, welcome to Sudha Chalan. ಇದು ನಾನು ನಿನ್ನೆ ಬೆಳಗ್ಗೆಯಿಂದ ಲಾಗ್ ಮಾಡ್ತಾಯಿದ್ದೀನಿ. ಈ ಲಾಗ್ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಬೆಳಗ್ಗೆ ಆಚೆ ಹೋಗಿದ್ದೆ ಅಂತೇಳಿ, ಇಲ್ಲೇ ಅಂಗಡಿಗೆ ಹೋಗಿದ್ದೆ ಅಂತ ಬರ್ತಾ ಹಂಗೆ ತರಕಾರಿ ಏನಿದ್ದಿಲ್ಲ, ಸ್ವಲ್ಪ ತರಕಾರಿ ತಗೊಳ್ಳೋಣ ಅಂತ ತರಕಾರಿ ತಗೊಂಡೆ. ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾಯಿತ್ತು, ಫ್ರೆಶ್ಶಾಗಿ ಬೇರೆ ಇತ್ತು. ಬದನೆಕಾಯಿನೂ ಅಷ್ಟೇ, ಎಳೆ ಬದನೆಕಾಯಿ ತುಂಬ ಫ್ರೆಶ್ಶಾಗಿ ಕಾಣಿಸ್ತಾಯಿತ್ತು ಅಂತೇಳಿ ಹಂಗೆ ಸ್ವಲ್ಪ ಸ್ವಲ್ಪ ತಗೊಳ್ಳೋಣ, ಚೆನ್ನಾಗಿದೆ ಅಂತ ತಗೊತಾಯಿದ್ದೆ. ಕಮ್ಮಿ ಆಗಿದೆ, ಬೆಲೆನೂ ಅಷ್ಟೇ ತುಂಬಾ ಕಮ್ಮಿ ಆಗಿತ್ತು. ಯಾವ ತರಕಾರಿ ತಗೊಳ್ಳಿ 40 ರೂಪಾಯಿ ಅಂತ ಹೇಳ್ತಾಯಿದ್ರು. ಬೆಂಡೆಕಾಯಿ ಮಾತ್ರ 80 ಅಂತ ಹೇಳಿದ್ರು. ಬೆಂಡೆಕಾಯಿನೂ ಹಂಗೆ ಸ್ವಲ್ಪ ತಗೊಂಡೆ. ಬೀನ್ಸು, ಬದನೆಕಾಯಿ, ಮುಲ್ಲಂಗಿ, ಹೀರೆಕಾಯಿ, ಕ್ಯಾಪ್ಸಿಕಮ್ಮು ಎಲ್ಲ 40 ಅಂತ ಹೇಳ್ತಾಯಿದ್ರು ಅಂತೇಳಿ ನಾನು ಹೀರೆಕಾಯಿ ಎಲ್ಲ ಏನು ತಗೊಂಡಿಲ್ಲ. ಬರೀ ಬೀನ್ಸು, ಬದನೆಕಾಯಿ, ಮುಲ್ಲಂಗಿ, ಬೆಂಡೆಕಾಯಿ ಇಷ್ಟನ್ನು ತಗೊಂಡೆ ನಾನು. ಇನ್ನು ತುಂಬ ತರಕಾರಿ ತುಂಬಾ ಕಮ್ಮಿಯಾಗೇ ಇದೆ ಪ್ರೈಸು, 70, 80 ಇತ್ತು. ಅಂದರೆ ಇವಾಗ ಸ್ವಲ್ಪ ಪರವಾಗಿಲ್ಲ, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಚೆನ್ನಾಗಿತ್ತು ಅಂತ ಹಂಗೆ ತಗೊಂಡು ಮನೆಗೆ ಬಂದೆ. ಮಧ್ಯಾಹ್ನ ಏನಾದರೂ ಅಡುಗೆ ಮಾಡ್ಕೊಳ್ಳೋಣ ಅಂಥೇಳಿ.
ಹಾಲು ಬೇಕೇನೋ ಒಂಚೂರು ಹಾಕೆ. ಏ ಬಾ, ಬಾ ಇಲ್ಲಿ. ಏಯ್ ಶ್.
ಮಧ್ಯಾಹ್ನ ಸ್ವಲ್ಪ ನಾನು ತುಂಬ ದಿವಸ ಆಗಿತ್ತು ಮಜ್ಜಿಗೆ ಸಾರು ಮಾಡೋಣ ಅಂತ ತುಂಬ ಆಸೆ ಆಯಿತು ಅಂತ ಮಜ್ಜಿಗೆ ಸಾರು ಮಾಡಿಬಿಡೋಣ ಇವತ್ತು. ಬೇಳೆ ಸಾರು, ಈ ಮಟನ್ ಸಾರು ಅದೆಲ್ಲ ತಿಂದು ತಿಂದು ಬೇಜಾರಾಗಿದ್ದರೆ ಯಾವಾಗಲಾದರೂ ಈ ಥರ ಮಜ್ಜಿಗೆ ಸಾರು ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ, ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ, ಈ ಮೋಡಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಇವತ್ತು ಮಾಡೋಣ. ತುಂಬ ದಿವಸನೇ ಆಗಿತ್ತು ನಮ್ಮ ಮನೇಲಿ ಮಜ್ಜಿಗೆ ಸಾರು ಮಾಡಿ, ಇಷ್ಟಪಟ್ಟು ತಿಂತಾರೆ ಮಜ್ಜಿಗೆ ಸಾರು ಮಾಡಿದ್ರೆ. ಅದಕ್ಕೆ ಇವತ್ತು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಂತ ಮಧ್ಯಾಹ್ನ ಮಜ್ಜಿಗೆ ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಜ್ಜಿಗೆ ಸಾರಿಗೆ ನಾನು ಹುಳ್ಳಿಕಾಳು ಹಾಕಿನೂ ಮಾಡ್ತಾರೆ, ಇಲ್ಲ ಹೆಸ್ರು ಕಾಳಾದರೂ ಹಾಕ್ತಾರೆ, ಇಲ್ಲ ಹಂಗೆ ಬರೀ ಸಾರಾದರೂ ಮಾಡ್ಕೋಬೋದು. ನಾನಿವತ್ತಿಲ್ಲಿ ಹುಳ್ಳಿಕಾಳು ಹುರ್ದು ಹಾಕಿ ಮಾಡ್ತಾಯಿದ್ದೀನಿ. ಹುಳ್ಳಿಕಾಳು ಹುರ್ದು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಡ್ತೀರಿ ಅಂದ್ಬಿಟ್ಟು ಹುಳ್ಳಿಕಾಳೇ ಹಾಕಿ ಮಾಡ್ತಾಯಿದ್ದೀನಿ. ಖಾರಕ್ಕೆ ನಾವೇನು ರುಬ್ಕೋಬೇಕು ಅಂದರೆ ಸ್ವಲ್ಪ ತೆಂಗಿನಕಾಯಿ, ಒಂದು 3ರಿಂದ 4 ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ, ಹುಣಸೆಹಣ್ಣು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸಿ ರುಬ್ಕೋಬೇಕು, ಮಿಕ್ಸಿಗೆ ಹಾಕ್ಕೋಬೇಕು. ಆಮೇಲೆ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಒಂದೇ ಒಂದು ಟೀ ಸ್ಪೂನ್ ಈರುಳ್ಳಿ, ಸಾರಿ 1 ಟೀ ಸ್ಪೂನ್ ಎಣ್ಣೆ, ಸಾಸಿವೆ, ಒಂಚೂರು ಕರಿಬೇವು ಇಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಕೊಂಡು ನಾವೇನು ರುಬ್ಬಿಟ್ಕೊಂಡಿರ್ತೀವೋ ಖಾರ ಅದನ್ನು ಎತ್ತಿ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಅರ್ಶಿನ ಪುಡಿ ಮಿಕ್ಸಿಗೆ ಹಾಕ್ಕೋಬೇಕಾಗಿತ್ತು. ನಾನು ಅಲ್ಲಿ ಮರ್ತೋದೆ ಅಂತೇಳಿ ನಾನು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಯೋವಾಗ ಈರುಳ್ಳಿ ರುಬ್ಬೋದಕ್ಕೆ ಹಾಕ್ಕೋಬಾರ್ದು, ಒಗ್ಗರಣೆಗೂ ಹಾಕ್ಕೋಬಾರ್ದು. ಈ ಥರ ಸಾರು ಕುದಿಯೋ ಟೈಮಲ್ಲಿ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ. ಆ ರೀತಿ ಹಾಕೋದ್ರಿಂದ ಬೇರೆ ಟೇಸ್ಟೇ ಬಂದ್ಬಿಡುತ್ತೆ ಸಾರು. ಬೇಕಾದರೆ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು ಮಾತ್ರ ಇದು. ಈರುಳ್ಳಿನೂ ಅಷ್ಟೇ, ಸಾರು ಕುದಿಯೋವಾಗ ಈರುಳ್ಳಿ, ಆಮೇಲೆ ನಾವು ಫಸ್ಟೇ ಏನು ಹುರುಳಿಕಾಳನ್ನು ಹುರಿದಿಟ್ಕೊಂಡಿದ್ದೆ ನಾನು, ಹುರಿದಿರೋ ಹುರುಳಿಕಾಳನ್ನು ಹಾಕಬೇಕು. ನಾನು ಫಸ್ಟೇ ಹುರಿದಿಟ್ಕೊಂಡಿದ್ದೆ, ಅದನ್ನು ಹಾಕಿ ಒಂದು 5ರಿಂದ 10 ನಿಮಿಷ, ಒಂದು 5-6 ನಿಮಿಷ ಚೆನ್ನಾಗಿ ಬೇಯಿಸಿದ್ರೆ ಬೆಂದ್ಕೊಂಬಿಡುತ್ತೆ. ಹುರಿದಿರೋದ್ರಿಂದ ಬೇಗ ಬೇಯುತ್ತೆ ಹುರುಳಿಕಾಳು. ಅದನ್ನು ಬೇಯಿಸಿ ಇಟ್ಕೋಬೇಕು. ಅದು ಖಾರ ನಾವೇನು ಕಾಯಿಸಿರ್ತೀವೋ ಅದನ್ನು ಸ್ವಲ್ಪ ತಿರ್ಸ್ಕೊಡ್ತಾ ಇರಬೇಕಿಲ್ಲಾಂದರೆ ತಳ ಅಂಟ್ಕೊಬಿಡುತ್ತೆ. ಅಕ್ಕಿ ಹಾಕಿರೋದ್ರಿಂದ ತಳ ಅಂಟುತ್ತೆ. ನಾವು ತಳ ಅಂಟದಾಗೆ ಚೆನ್ನಾಗಿ ತಿರ್ಸ್ಕೊಡ್ತಾ ಇದ್ದರೆ ತಳ ಅಂಟಲ್ಲ. ಅದನ್ನೆಲ್ಲ ಚೆನ್ನಾಗಿ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ನೆಕ್ಸ್ಟ್ ಒಂದು ಅರ್ಧ ಗಂಟೆ ಆರಿಸ್ಬಿಡ್ಬೇಕು. ಸಾಂಬಾರು ಹಂಗೆ ಮಜ್ಜಿಗೆ ಅಟ್ಟಬಾರ್ದು, ಒಡ್ಕೊಳ್ಳೋ ಥರ ಗೊತ್ತಾಗುತ್ತೆ. ಒಂದು ಅರ್ಧ ಗಂಟೆ ಆರಿಸಿದ್ರೆ, ಆರಿಸ್ಬಿಟ್ಟು ಆಮೇಲೆ ಆರಿದೆ ಖಾರ ಎಲ್ಲ ಆರಿದೆ ಅನ್ನೋವಾಗ ನಾವು ಮಜ್ಜಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಅರ್ಧ ಲೋಟ ಇಲ್ಲ ಒಂದು ಲೋಟ ಮಜ್ಜಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅನ್ನಕ್ಕಾಗಲಿ ಮುದ್ದೆಗಾಗಲಿ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಮಾತ್ರ. ನಮಗಿಷ್ಟ ಆಗುತ್ತೆ ಈ ಸಾರು. ಯಾವಾಗೂ ಒಂದು ಸಲ ಬೇಳೆ ಸಾರೆಲ್ಲ ತಿಂದು ಬೋರಾಗೋವಾಗ ಈ ಥರ ಮಾಡಿ ತಿಂದರೆ ಸೂಪರಾಗಿರುತ್ತೆ ಅಂಥೇಳಿ ಈ ಥರ ಮಾಡಿದ್ದೆ ನಾನಿವತ್ತು ಸಾಂಬಾರು. ಚೆನ್ನಾಗಿತ್ತು. ಆಮೇಲೆ ನಾವು ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ನನಗೂ ಕೆಲಸ ಬಂತು ಅಂಥೇಳಿ ನಾನು ಕೆಲಸ ಕೂತ್ಕೊಂಡೆ. ಬಟ್ಟೆಗಳೆಲ್ಲ ಒಗೆದಿಟ್ಟಿದ್ದೆ. ತುಂಬಾ ನಿನ್ನೆ ಮಳೆ ಅಂದರೆ ಮಳೆ ತುಂಬಾ ಜೋರಾಗಿ ಬಂತು. 6 ಗಂಟೆಗೇನೋ ಸ್ಟಾರ್ಟ್ ಆಗಿದ್ದು, 8 ಗಂಟೆ 9 ಗಂಟೆ ಆದರೂ ಬಿಟ್ಟೇ ಇರಲಿಲ್ಲ. ಅಷ್ಟು ಜೋರು ಮಳೆ ಬರ್ತಾಯಿತ್ತು. ಬಟ್ಟೆಗಳೆಲ್ಲ ಒಗ್ದಿರೋವು ಆರೇ ಇರಲಿಲ್ಲ. ಮತ್ತು ನಾನು ಲಾಗೇನು ಕಂಟಿನ್ಯೂ ಮಾಡಿಲ್ಲ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಮೆಂತ್ಯ ಸೊಪ್ಪು ಹಾಕಿ, ತರಕಾರಿ ಮೆಂತ್ಯ ಸೊಪ್ಪು ಎಲ್ಲ ಹಾಕಿ ಪಲಾವ್ ಮಾಡಿದ್ದೆ. ಪಲಾವೂ ಅಷ್ಟೇ ತುಂಬ ಟೇಸ್ಟಾಗಿ ಬಂದಿತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.